ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ತವರು ಕ್ಷೇತ್ರದಲ್ಲಿ ಪುರಸಭೆ ಕೆಲ ವಾರ್ಡುಗಳಿಗೆ ನೀರಿನ ಬದಲು ಕಬ್ಬಿನ ಹಾಲಿನ ಸರಬರಾಜು ಮಾಡುತ್ತಿದ್ದಾರೆ ಎಂದು ಜನರು ಆರೋಪಿಸುತ್ತಿದ್ದಾರೆ. ಕುಡಿಯುವ ನೀರು ಅಷ್ಟೊಂದು ಕೊಳಕಿದೆ. ಇದರ ಕುರಿತು ವಾರ್ಡ್ ಅಧಿಕಾರಿಗಳಿಗೆ ಕೇಳಿದರೆ ಮತ್ತೆ ಭೇಟಿ ನೀಡುತ್ತೇವೆ, ಸರಿ ಮಾಡುತ್ತೇವೆ ಎಂಬ ಉಡಾಫೆ ಉತ್ತರವನ್ನ ನೀಡುತ್ತಿದ್ದಾರೆ ಎಂದು ಜನರು ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ. ಮುಖ್ಯ ಅಧಿಕಾರಿಗಳಿಗೆ ನೀರಿನ ಸಮಸ್ಯೆ ಬಗ್ಗೆ ಮಾತನಾಡಲು ಕರೆ ಮಾಡಿದಾಗ ಅದೇ ನೀರನ್ನ ಕುಡಿಯಿರಿ, ಏನಾಗಲ್ಲ ಎಂದು ಬೇಜವಾಬ್ದಾರಿಯಾಗಿ ಮಾತನಾಡುತ್ತಿದ್ದಾರೆ ಎಂದು ಸಾರ್ವಜನಿಕರೊಬ್ಬರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಮಹಾದೇವ್ ಅಡ್ರಕಟ್ಟೆ ಅಂತ. ಆ, ಒಂದನೇ ವಾರ್ಡಿನ ಸ್ಥಳೀಯ ಆ, ಪುರಸಭೆ ಟ್ಯಾಕ್ಸ್ ಪೇಯರ್ ಮಾತಾಡ. ತಮಗೆ ಗೊತ್ತಿರೋ ಹಾಗೆ ಈಗ ಎಂಟು ದಿವಸದಿಂದ ಶಿಗ್ಗಾಂವಿಯಲ್ಲಿ ನೀರಲ್ಲ, ಕಲುಷಿತ ನೀರು ಏ, ಕೊಡ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಅದು ಮಾತಾಡಿದರೆ ಯಾರು ಒಬ್ಬ ಅಧಿಕಾರಿಗಳಾಗ್ಲಿ ಅಥವಾ ಪುರಸಭೆಯ ಆ, ಪ್ರತಿನಿಧಿಗಳಾಗ್ಲಿ ಯಾರು ಅದರ ಬಗ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದಕ್ಕೆ ಆ ಆ ನೀರು ಕುಡಿದು ಈಗ ಆಲ್ರೆಡಿ ಎಷ್ಟೋ ಜನ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದಾರೆ. ಇಲ್ಲ ಅಂದ್ರೆ ಅದು ಮೈಗೆಲ್ಲ ಕಡ್ತ ಸ್ಟಾರ್ಟ್ ಆಗಿದೆ. ಅದ್ರ ಬೇಕಾದ್ರೆ ನನ್ನ ಹತ್ರ ಸ್ವಲ್ಪ ಫೋಟೋಸ್, ವಿಡಿಯೋಸ್ ಇದಾವು. ಅದ್ರ ಬಗ್ಗೆ ನಾವು ಮಾತಾಡಿದೀವಿ. ಅವ್ರು ಯಾರು ನಮ್ಗೆ ಇನ್ನೂ ತನಕ ಅಧಿಕಾರಿಗಳಾಗ್ಲಿ ಇವರಾಗ್ಲಿ ಹರಕೆ ಉತ್ತರ ಕೊಡ ಅಂತಾರೆ. ಈಗ ನೋಡಿ, ತಮ್ಗೆ ಗೊತ್ತಿರ ಇದು ನಿನ್ನೆ ಬಿಟ್ಟಿರೋದು ನೀರು. ಈ ತರ ನೀರು ಬಿಟ್ರೆ ಕುಡಿದ್ರೆ ಯಾರಿಗೆ ಹೆಲ್ತ್ ಏನು ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನ್ಸುತ್ತಾ? ಏನ್ ಇದು ಒಂದೇ ಅಲ್ಲ, ಎಂಟು ದಿವಸದ ಹಿಂದ್ಗಡೆ ಒಂದಿದ್ದೆ, ಅದನ್ನು ಬಿಟ್ಟಿದ್ರು, ಅದನ್ನು ತೋರಿಸಿದ್ವಿ. ಅದನ್ನ ಕ- ಅವ್ರ ಜೊತೆ ಮಾತಾಡಿದ್ವಿ. ಎಂಟು ದಿವಸ ಅಂದ್ರೆ ಇಲ್ಲಿವರೆಗೂ ಯಾವುದೇ ರೀತಿ ಒಂದು ಕ್ರಮ ಕೈಗೊಳ್ಳಕ್ಕಾಗಿಲ್ಲ. ಕೇಳಿದ್ರೆ ಇಲ್ಲ, ಅದನ್ನು ನಾವು ನೋಡಿದೇವೆ, ಮಾಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ಬರೀ ಹರಕೆ ಉತ್ತರ ಕೊಡ್ತಾರೆ. ಯಾರು ಆ ಮುನ್ಸಿಪಾಲ್ಟಿ ಹೋದ್ರೆ ಅಲ್ಲಿ ಸರಿಯಾಗಿ ಯಾರು ಸಿಗಲ್ಲ. ಯಾರ ಜೊತೆ ಹೋಗಿ ನಾವು ಮಾತಾಡ್ಬೇಕಂತಂದು ಅರ್ಥ ಆಗೋದು. ಅಧಿಕಾರಿಗಳ ಒಂದ್ ಕಡೆ ಇರ್ತಾರೆ, ಈ ಪ- ಪುರಸಭೆ ಪ್ರತಿನಿಧಿಗಳೇ ಒಂದ್ ಕಡೆ ಇರ್ತಾರೆ. ಯಾರನ್ನ ಕೇಳ್ಬೇಕು, ಯಾರನ್ನ ಹೇಳ್ಬೇಕು ಅನ್ನೋದು ಗೊತ್ತಾಗಲ್ಲ ಅಲ್ಲಿ ಹೋದ್ರೆ. ಇದೇ ಒಂದು ಕೆಲಸ, ಪ್ರತಿಯೊಂದು ಕೆಲ್ಸಕ್ಕೆ ಹೋದ್ರೂ ಇದೇ ತರನೇ. ಮುನ್ಸಿಪಾಲ್ಟಿ ಅಂದ್ರೆ ಒಂದ್ ದಿವಸಕ್ಕೆ ಆಗೋ ಕೆಲಸನ ಒಂದ್ ತಿಂಗಳಿಗೆ ಆಗೋ ಕೆಲಸನ ಅನ್ಸೋಗೈತಿ. ಧನ್ಯವಾದ.